ಈ ಕಿಡ್ನ್ಯಾಪ್ ಫಾರ್ ರ್ಯಾನ್ಸಮ್ ಇದೊಂದು ಕೇಸ್ ಆಗಿದ್ದಿತ್ತು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ.
GPS ಟ್ರ್ಯಾಕರ್ನ ಕಾರ್ಗೆ ಇಟ್ಟು ಅವರ ವ್ಯವಹಾರಗಳನ್ನು, ಅವರ ಆಗುಹೋಗುಗಳನ್ನು, ಅವರ
ಅವ್ರಿಗೆ ಕಿಡ್ನ್ಯಾಪ್ ಮಾಡ್ಕೊತಾರೆ. ಕಿಡ್ನ್ಯಾಪ್ ಮಾಡ್ಕೊಂಡ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ನಂತರ ಈ ತಮಿಳ್ನಾಡು ಆ ಕಡೆ ಎಲ್ಲ ತಿರುಗಾಟ ಮಾಡಿಬಿಟ್ಟು ಫೈನಲಿ ಅವ್ರ ಹತ್ರ.
ಈ ರೀತಿ ಬೆದರಿಕೆಯನ್ನು ಒಡ್ಡಿ ಜನ ನೆಮ್ಮದಿಯಾಗಿ ಓಡಾಡೋದು ಕೂಡ ಬಿಡದೇ ಇರೋ ಮಟ್ಟದಲ್ಲಿ.
ಜಾಗತಿಕ ಮಟ್ಟದಲ್ಲಿ ಬೆಂಗಳೂರನ್ನ IT BT city, garden city, green city ಅಂತೆಲ್ಲ ಕರೀತಾರೆ. ಆದ್ರೆ ಅದ್ಯಾಕೋ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರು ಇದೊಂದು ಕ್ರೈಮ್ ಸಿಟಿಯಾಗಿ ಮಾರ್ಪಡ್ತಾ ಇರ್ತಕ್ಕಂಥದ್ದು ಇಲ್ಲಿನ ನಿವಾಸಿಗಳನ್ನ ಅತ್ಯಂತ ಆತಂಕಕ್ಕೆ ಈಡು ಮಾಡಿದೆ. ರಿಯಲ್ ಎಸ್ಟೇಟ್ ಉದ್ಯಮಿಗಳೇ, ಬಿಲ್ಡರ್ಗಳೇ ಅಥವಾ ಡೆವಲಪರ್ಗಳು ಅಥವಾ ಯಾರು ಉತ್ತಮವಾದಂತಹ ಸಂಬಳವನ್ನ ಗಳಿಸ್ತೀರೋ ನೀವು ಒಂದಷ್ಟು ಎಚ್ಚರ ಎಚ್ಚರ ಎಚ್ಚರ. ಕಾರಣ, ನಾವು 20 ವರ್ಷಗಳ ಹಿಂದೆ ದಂಡುಪಾಳ್ಯದ ಗ್ಯಾಂಗ್ ನ ನೋಡಿದ್ದೇವೆ ಮತ್ತು ಅವರ ಭಯಾನಕವಾದಂತಹ ಕೃತ್ಯಗಳನ್ನು ಕೂಡ ನೋಡಿದ್ದೇವೆ. ಇದೀಗ ಅಂತಹದ್ದೇ ಮತ್ತಷ್ಟು ನಡುಕವನ್ನ ಹುಟ್ಟಿಸುವಂತಹ ಗ್ಯಾಂಗ್ ಬೆಂಗಳೂರು ಹೊರವಲಯದಲ್ಲಿ ಕೆಲಸ ಮಾಡ್ತಾ ಇದೆ. ಇವರುಗಳು ಯಾರು ಹಣವನ್ನ ಹೊಂದಿರ್ತಾರೋ ಅವರನ್ನ ಟ್ರ್ಯಾಕ್ ಮಾಡ್ತಾರೆ, ಪಟ್ಟಿ ಮಾಡ್ತಾರೆ, ನಂತರ ಟ್ರ್ಯಾಪ್ ಮಾಡ್ತಾರೆ. ಅಂತಹ ಒಂದು ಭಯಾನಕವಾದಂತಹ ಗ್ಯಾಂಗ್ ಬೆಂಗಳೂರು ಹೊರವಲಯದ ಆನೇಕಲ್ ಮತ್ತು ಹೊಸೂರು ಭಾಗದಲ್ಲಿ ಕಾರ್ಯನಿರತವಾಗಿದೆ. ಅಂದ್ರೆ ಹಣವಂತರನ್ನ ಗುರುತಿಸ್ತಾರೆ, ಅವರನ್ನ ಮಾರ್ಕ್ ಮಾಡಿಕೊಂಡು ಅವರ ವಾಹನಗಳಿಗೆ ಮ್ಯಾಗ್ನೆಟಿಕ್ GPS ಗಳನ್ನ ಅಳವಡಿಸ್ತಾರೆ. ನಂತರ ಕಿಡ್ನಾಪ್ ಮಾಡಿ ಭಯಾನಕವಾಗಿ ಅವರ ಮೇಲೆ ಹಲ್ಲೆಯನ್ನ ನಡೆಸ್ತಾರೆ, ಅವರ ಬಳಿ ಹಣವನ್ನ ಪೀಕ್ತಾರೆ. ಅವರು ಒಮ್ಮಿಂದೊಮ್ಮೆಲೆ ಎಲ್ಲಿ ಅವರು ಟ್ರ್ಯಾಕ್ ಮಾಡ್ತಿರ್ತಾರೋ ಅವರ ಬಳಿ ಹಣ ಇದೆ ಅಂತೇಳಿ ನಿಶ್ಚಯ ಆಗುತ್ತೋ 10 ಜನಕ್ಕೂ ಮಿಗಿಲಾಗಿ ಒಮ್ಮೆಲೆ ಆ ವ್ಯಕ್ತಿಯ ಮೇಲೆ ಎರಗಿ ಅವನನ್ನ ವಾಹನದಲ್ಲಿ ಹಾಕೊಂಡೋಗಿ ಬೆಂಗಳೂರು ಹೊರವಲಯದಲ್ಲಿ ಸಂಜೆವರೆಗೂ ಸುತ್ತಾಡಿಸ್ತಾರೆ. ಕತ್ತಲಿನಲ್ಲಿ ಕರೆದೊಯ್ದು ಕಾಡಿನ ಮಧ್ಯದಲ್ಲಿ ಕೂರಿಸ್ಕೊಂಡು ಹಣಕ್ಕೆ ಬೇಡಿಕೆ ನೀಡ್ತಾರೆ ಮತ್ತು ಹಲ್ಲೆಯನ್ನ ನಡೆಸ್ತಾರೆ. ಹಾಗೆಯೇ ಈ ಹಿಂದೆ ಅವರು ನಡೆಸಿದಂತ ಕೃತ್ಯಗಳ ಫೋಟೋಗಳನ್ನ ತೋರಿಸಿ ಅವರು ನಿಂತಲ್ಲೇ ಕುಸಿದೋಗ್ಬೇಕು, ಆ ರೀತಿ ಮಾಡುವಂತಹ ಗ್ಯಾಂಗ್ ನ ಬಗ್ಗೆ ಇದೀಗ ಹೇಳ್ತೇವೆ. ಆ ಒಂದು ಗ್ಯಾಂಗ್ಗೆ ಆನೇಕಲ್ ತಾಲೂಕಿನ ಇಗ್ಲೂರಿನ ಮುರಳಿ, ಹಾಗೆಯೇ ತೊರಪಲ್ಲಿಯ ಸುಬ್ಬಾರೆಡ್ಡಿ ಹಾಗೂ ಹೊಸೂರು ನಗರದಲ್ಲಿರುವಂತಹ ಗಾಂಧಿನಗರದ ಸತ್ಯನಾರಾಯಣ. ಇವರುಗಳು ಕಾರ್ಯನಿರ್ವಹಿಸುವಂತ ವೈಖರಿಯೇ ಬೆಚ್ಚಿ ಬೀಳಿಸುವಂತದ್ದು. ಇತ್ತೀಚೆಗಷ್ಟೇ ಜಲಂಧರ್ ಎನ್ನುವಂತಹ ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಿದ್ರು. ಇದೇ ರೀತಿಯಾಗಿ 10ಕ್ಕೂ ಹೆಚ್ಚು ಮಂದಿಯನ್ನ ಕಿಡ್ನಾಪ್ ಮಾಡಿ ಕೋಟಿಗಟ್ಟಲೆ ಹಣವನ್ನ ವಸೂಲಿ ಮಾಡಿದ್ದಾರೆ. GPS magnetic ಗಳನ್ನ ಕಾರುಗಳಿಗೆ ಅಳವಡಿಸಿ ಅವರನ್ನ ಕಿಡ್ನಾಪ್ ಮಾಡಿ ನಂತರ ರಾಬರಿ ಮಾಡುವಂತಹ ಗ್ಯಾಂಗ್ಗೆ ಇದು ಭಯಾನಕವಾದಂತಹ ಗ್ಯಾಂಗ್. ಈ ಒಂದು ಗ್ಯಾಂಗ್ ಕಾರ್ಯನಿರ್ವಹಿಸಿರುವಂತಹ ಆ ಒಂದು ಪ್ರದೇಶಗಳು ಮತ್ತು ಅವರ ಭಾವಚಿತ್ರಗಳನ್ನ ಎಂದೂ ಕೂಡ ಮರೆಯಬೇಡಿ. ಇವರನ್ನ ನೆನಪಿಸಿಕೊಳ್ಳಿ. ಇವರು ಭಯಾನಕ ಗ್ಯಾಂಗ್ನ ಪ್ರಮುಖರು ಕೂಡ ಹೌದು. ಈ ಒಂದು ದೃಶ್ಯಗಳನ್ನ ನೋಡೋಣ ಬನ್ನಿ. ಹೌದು, ಬೆಂಗಳೂರು ಗಡಿಯಲ್ಲಿರುವಂತಹ ಆನೇಕಲ್ ತಾಲೂಕಿನಲ್ಲಿ ಇತ್ತೀಚೆಗೆ ಅದ್ಯಾಕೋ ಕ್ರೈಮ್ಗಳ ರೇಟೇ ಜಾಸ್ತಿ ಆಗೋಗ್ತಾ ಇದೆ. ಇದಕ್ಕೆ ಕಾರಣವೇ ಹೈಟೆಕ್ ಆಗಿ ಕಿಡ್ನಾಪ್ ಮಾಡ್ತಾರೆ ಮತ್ತು ರಾಬರಿ ಮಾಡ್ತಾರೆ. ಇದೊಂದು ಕುಖ್ಯಾತಿಯನ್ನ ಬೆಂಗಳೂರು ಹೊರವಲಯ ಪಡ್ಕೊಳ್ತಾ ಇದೆ. ಅದುವೇ ಆನೇಕಲ್ ತಾಲೂಕಿನ ಇಗ್ಲೂರ್ನ ಮುರಳಿ, karnataka ದ ಗಡಿಯಾಗಿರುವಂತಹ ಹೊಸೂರಿನ ತೊರಪಲ್ಲಿಯ ಸುಬ್ಬಾರೆಡ್ಡಿ, ಹಾಗೆಯೇ ಹೊಸೂರು ಗಾಂಧಿನಗರದ ಸತ್ಯನಾರಾಯಣ ಇವರ ಬಳಿ ಬರೋಬ್ಬರಿ 25ಕ್ಕೂ ಹೆಚ್ಚು ಮಂದಿ ನಟೋರಿಯಸ್ಗಳಿದ್ದಾರಂತೆ. ಇವರು ಈ ಹಿಂದೆ ಹಲವು ಪ್ರಕರಣಗಳಲ್ಲಿ ಜೈಲಿಗೆ ಹೋಗಿದ್ದಾಗ 307 ನಲ್ಲಿ ಯಾರು ಬಂದಿಗಳಾಗಿರ್ತಾರೆ, ಬೇಲ್ ತಗೊಳ್ಳೋದಕ್ಕೆ ಸಾಧ್ಯ ಇರೋದಿಲ್ಲ, ಅವರನ್ನ ಬೇಲ್ ಮೇಲೆ ಬಿಡಿಸ್ಕೊಂಡ್ ಬಂದು ಈ ಕೃತ್ಯಗಳಿಗೆ ಬಳಸ್ಕೊಳ್ತಾರೆ. ಅತಿ ಭಯಾನಕವಾಗಿ ಕಿಡ್ನಾಪ್ ಮಾಡಿದರೆ ಅವರ ಬಳಿ ಲಕ್ಷಾನುಗಟ್ಲೆ ವಸೂಲಿಯನ್ನ ಮಾಡ್ತಾರೆ. ಈ ಒಂದು ಪ್ರಕರಣದ ಬಗ್ಗೆ SP CK Babar ಅವರು ಏನ್ ಹೇಳಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
6 ಮತ್ತು 7ರ ಮಧ್ಯೆ ಆಗಿರುವಂಥ ಒಂದು ಘಟನೆ. ಇದರೊಳಗಡೆ ಏನಂತಂದರೆ, ಈ ಕಿಡ್ನ್ಯಾಪ್ ಫಾರ್ ರ್ಯಾನ್ಸಮ್ ಇದೊಂದು ಕೇಸ್ ಆಗಿದ್ದಿತ್ತು ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ. ಈ ಕೇಸದ್ದು ಸಾರಾಂಶ ಏನು ಅಂತಂದರೆ, ಒಂದಿಷ್ಟು ಜನ ಬಂದುಬಿಟ್ಟು ಈ ಒಬ್ಬರು ಯಾರು ಅಲ್ಲಿರುವಂಥ ರಿಯಲ್ ಎಸ್ಟೇಟ್ ಇದರೊಳಗೆ ಕಂಪ್ಲೇನೆಂಟ್ ಏನಿದ್ದಾರೆ, ರಿಯಲ್ ಎಸ್ಟೇಟ್ ಮಾಡುವಂಥ ಒಂದು ಇವರು ಪ್ರೊಫೆಷನ್ನು, ಅವರ ಮೇಲೆ ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿಬಿಟ್ಟು ಅವ್ರಿಗೆ ಈ ಘಟನೆ ಆದ ದಿವಸ ಅವರು ಒಂದು A to B ಅಂತ ಒಂದು ಇದು ರೆಸ್ಟೋರೆಂಟ್ ಇದೆ, ಅಲ್ಲಿ ಟೀ ಕುಡಿಲಿಕ್ಕೆ ಹೋದಾಗ ಫ್ರೆಂಡ್ಸ್ ಜೊತೆಗೆ ಅಲ್ಲಿಂದ ಒಬ್ಬರು ರಿಟರ್ನ್ ಮನೆಗೆ ಡ್ರಿಂಕ್ ಕಾಫಿ ಟೀ ಕುಡಿದ್ಬಿಟ್ಟು ರಿಟರ್ನ್ ಬರಬೇಕಾದ ಮನೆಯಿಂದ ಅವ್ರಿಗೆ ಫಾಲೋ ಅಪ್ ಮಾಡ್ತಾರೆ ಇನೋವಾ ವೆಹಿಕಲಲ್ಲಿ. ಆ ಇನೋವಾ ವೆಹಿಕಲ್ ಫಾಲೋ ಮಾಡಿಬಿಟ್ಟು ಇವರು ಈ ಕಂಪ್ಲೇನೆಂಟ್ ಏನಿದ್ದಾರೆ ಅವ್ರ ಜೊತೆ ಅವ್ರ ಕಾರಲ್ಲಿ ಬಂದುಬಿಟ್ಟು ಅವ್ರಿಗೆ ಕಿಡ್ನ್ಯಾಪ್ ಮಾಡ್ಕೊತಾರೆ. ಕಿಡ್ನ್ಯಾಪ್ ಮಾಡ್ಕೊಂಡ್ಬಿಟ್ಟು ಎಲೆಕ್ಟ್ರಾನಿಕ್ ಸಿಟಿ ಮತ್ತು ನಂತರ ಈ ತಮಿಳ್ನಾಡು ಆ ಕಡೆಲ್ಲ ತಿರುಗಾಟ ಮಾಡಿಬಿಟ್ಟು ಫೈನಲಿ ಅವ್ರ ಹತ್ರ ಡಿಮ್ಯಾಂಡ್ ಮಾಡ್ತಾರೆ, ಇಷ್ಟು ಕ್ಯಾಶ್ ನಮಗೆ ಕೊಡಬೇಕು ಅಂತ ತಿಳ್ಕೊಂಡ್ಬಿಟ್ಟು. ಆ ಪ್ರಕಾರ ಇದೊಂದು ಕ್ಯಾಶ್ ಅವರು ಡಿಮ್ಯಾಂಡ್ ಮಾಡೋದು 30 ಲ್ಯಾಕ್ಸು. ಅದಾದ ನಂತರ ಇವರು ಆ ದಿವಸ ರಾತ್ರಿ ಅವ್ರ ಹತ್ರ ಒಂದು ಅವರ ವೆಹಿಕಲಲ್ಲಿ ಇರುವಂಥ ಒಂದು 15 ಲ್ಯಾಕ್ ರುಪೀಸ್ ಕ್ಯಾಶನ್ನು ಅವರು ಕೊಡ್ತಾರೆ. ಕೊಟ್ಟ ನಂತರ ಮರುದಿವಸ ಅವರಿಗೆ ಅವರು ಬಿಟ್ಟು ಹೋಗಿರೋದು ಇದೊಂದು ಕೇಸ್. ಸೊ ಈ ಕೇಸ್ ತನಿಖೆ ಕಂಟಿನ್ಯೂ ಆಗಿಬಿಟ್ಟು ನಮ್ಮ ಹೆಬ್ಬಗೋಡಿ ಇನ್ಸ್ಪೆಕ್ಟರ್ ಆ್ಯಸ್ ವೆಲ್ ಆಸ್ ತಂಡ ಎಲ್ಲ, ನಮ್ಮ ಆನೇಕಲ್ ತಂಡ ಅವ್ರು ಕೂಡ್ಕೊಂಡ್ಬಿಟ್ಟು ಕೆಲಸ ಮಾಡಿದ್ದು. ಇದರೊಳಗೆ ಭಾಗಿಯಾಗಿರುವಂಥ 4 ಜನರಿಗೆ ಇವಾಗ ಸೆಕ್ಯೂರ್ ಮಾಡಿದ್ದಾಗಿದೆ. ಈ ಭಾಗಿಯಾಗಿದ್ದರಲ್ಲಿ ಅವ್ರ ಹತ್ರ ಕ್ಯಾಶ್ ಕೂಡ ನಾವು ರಿಕವರಿ ಮಾಡಿದ್ದೀವಿ. ಇವ್ರೇನಂತಂದರೆ ಈ ಪರ್ಟಿಕ್ಯುಲರ್ ವ್ಯಕ್ತಿಗೆ ಇವರು ಫಾಲೋ ಅಪ್ ಮಾಡ್ತಿರುವಂಥ ಒಂದು ಇದು ತಿಳಿದು ಬಂದಿದೆ. ಇನ್ನೂ ತನಿಖೆ ನಡೀತಾ ಇದೆ. ಈ ರೀತಿ ಮತ್ತೆ ಬೇರೆ ಯಾವುದಾದ್ರು ಕೇಸಲ್ಲಿ ಇವರು ಭಾಗಿಯಾಗಿದ್ದಾರೆ ಏನಂತ.
ಹೌದು, ಇವರು ಹೇಳೋ ರೀತಿನೇ ಇವರೊಂದು ನಟೋರಿಯಸ್ ಗ್ಯಾಂಗ್ ಆಗಿದ್ದಾರೆ. ಸಿನಿಮೀಯ ರೀತಿಯಲ್ಲಿ ವ್ಯಕ್ತಿಗಳನ್ನ ಕಿಡ್ನಾಪ್ ಮಾಡ್ಕೊಳ್ತಾರೆ, ಹೋಗಿದ್ದೇನೆ ಅವರ ಬಳಿ ಕೋಟಿ ಕೋಟಿ ಹಣವನ್ನ ಪೀಕೋದೆ ಇವರ ಕೆಲಸ ಆಗಿರುತ್ತೆ. ಹಾಗೆ ಇವರು ಭಯಪಡಿಸುವಂತ ರೀತಿ ಎಲ್ಲರನ್ನು ಕೂಡ ಬೆಚ್ಚಿ ಬೀಳಿಸುತ್ತೆ. ನಾವು ಈ ಹಿಂದೆ ದಂಡುಪಾಳ್ಯದ ಗ್ಯಾಂಗ್ ಅನ್ನ ನೋಡಿದ್ವಿ, ಆದ್ರೆ ಅವರಿಗೆ ಅವತ್ತು ಈ ರೀತಿಯಾದಂತ GPS tracking ಗೊತ್ತಿರ್ಲಿಲ್ಲ. ಆದ್ರೆ ಇವರು ಈಗ GPS tracking ಅನ್ನ ಬಳಸಿ ವ್ಯಕ್ತಿಗಳು ಎಲ್ಲೆಲ್ಲಿ ಓಡಾಡ್ತಾರೆ, ಯಾವಾಗ ಇವರ ಬಳಿ ಹಣ ಇರುತ್ತೆ ಅದೆಲ್ಲವನ್ನು ಕೂಡ ಅಧ್ಯಯನ ಮಾಡಿ ಅವರನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿದ್ದೇನೆ. ಹಣವನ್ನ ಆರಾಮಾಗಿ ವಸೂಲಿ ಮಾಡಿಕೊಂಡು ಎಂಜಾಯ್ ಮಾಡ್ತಾ ಇರುವಂತಹ ಗ್ಯಾಂಗ್ ಇದಾಗಿದೆ. ಈ ಒಂದು ಗ್ಯಾಂಗ್ ನ ಬಗ್ಗೆ ಅವರವರ ಗ್ರಾಮಗಳಲ್ಲಿ ಆ ಸ್ಥಳೀಯರನ್ನೇ ಕೇಳಿದ್ರೆ ಇವ್ರ ಬಗ್ಗೆ ಫೋನ್ ನಲ್ಲಿ ಮಾತಾಡೋದ್ ಬೇಡ, ನಾನು ನೇರವಾಗಿ ಸಿಕ್ಕಿ ಮಾತಾಡ್ತೀನಿ ಅಂತ ಹೇಳುವಷ್ಟರ ಮಟ್ಟಿಗೆ ಈ ಗ್ಯಾಂಗ್ ಭಯಾನಕವಾಗಿ ಕೆಲಸ ಮಾಡ್ತಿದೆ. ನೀವು ಅಲ್ಲಿಗೆ ಅರ್ಥ ಮಾಡ್ಕೊಳ್ಬೇಕು ಇವರು ಇನ್ಯಾವ ರೀತಿಯಾದಂತ ಕೆಲಸವನ್ನ ಮಾಡ್ತಾರೆ ಅಂತ. ತಮಿಳುನಾಡಿನ ತೊರಪಲ್ಲಿಯ ಸುಬ್ಬಾರೆಡ್ಡಿ ಮತ್ತು ಹೊಸೂರು ಗಾಂಧಿನಗರದ ಈ ಸತ್ಯನಾರಾಯಣ ಹಾಗೂ ಇಗ್ಲೂರಿನ ಮುರಳಿಯೇ ಮಾಸ್ಟರ್ ಮೈಂಡ್ಗಳು. ಇವರು ತಮಿಳುನಾಡಿನಿಂದ ಯಾರನ್ನಾದ್ರೂ ಕಿಡ್ನಾಪ್ ಮಾಡ್ಬೇಕಂತಂದ್ರೆ ಸುಬ್ಬಾರೆಡ್ಡಿ ಮತ್ತು ಸತ್ಯನಾರಾಯಣ ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಅದುವೇ ಆನೇಕಲ್ ಸುತ್ತಮುತ್ತಲು ಯಾರನ್ನಾದ್ರೂ ಕಿಡ್ನಾಪ್ ಮಾಡ್ಬೇಕು ಅಂದ್ರೆ ಮುರಳಿ ಈ ಒಂದು ಮಾಸ್ಟರ್ ಪ್ಲಾನ್ ಮಾಡಿದ್ದೇನೆ ಕಿಡ್ನಾಪ್ ಮಾಡ್ತಾರೆ. ಈ ಒಂದು ಕೃತ್ಯಗಳ ಬಗ್ಗೆ ಸ್ಥಳೀಯರು ತಮ್ಮ ಆತಂಕವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಭಯ ಪಡುವಂಥ ಸ್ಥಿತಿಯಲ್ಲಿ ಇಡೀ ಆನೇಕಲ್ ತಾಲೂಕಿನ ಜನ ಇದ್ದಾರೆ. ಯಾಕಂದರೆ ಈ ಮೊದಲು ಚಡ್ಡಿ ಗ್ಯಾಂಗ್ ಅಂತ ಯಾವುದೋ ಒಂದಿತ್ತು, ಅದನ್ನು ಬೆನ್ನತ್ತೋ ಮೊದಲೇ ಈಗ ಇದು ಯಾವುದೋ ಹೊಸ ಗ್ಯಾಂಗ್ ಒಂದು ಪ್ರಾರಂಭ ಆಗಿದೆ. ಇದು ಎಷ್ಟು ಭಯಾನಕವಾಗಿದೆ ಅಂದರೆ, ಏನು ಫಿಲಮ್ ಸ್ಟೈಲಲ್ಲಿ GPS ಟ್ರ್ಯಾಕರ್ನ ಕಾರ್ಗೆ ಇಟ್ಟು ಅವರ ವ್ಯವಹಾರಗಳನ್ನು, ಅವರ ಆಗು ಹೋಗುಗಳನ್ನು, ಅವರ ಏನು ದಿನನಿತ್ಯದ ಚಟುವಟಿಕೆಗಳನ್ನು ಗಮನಿಸ್ಕೊಂಡು ಅವ್ರು ಯಾವಾಗ ದೊಡ್ಡ ವ್ಯವಹಾರ ಮಾಡ್ತಾರೆ, ದುಡ್ಡಿನ ವ್ಯವಹಾರ ಮಾಡ್ತಾರೆ ಅಂತ ಗಮನ ಇಟ್ಕೊಂಡು ಅವರನ್ನೇ ಜನನಿಬಿಡ ಪ್ರದೇಶಗಳಲ್ಲಿ ಯಾವ ಥರ ಅಂದರೆ, ಒಂದೊಂದ್ಸಲ ಜನ ಜಾಸ್ತಿ ಇರೋ ಕಡೆ ಕೂಡ ಇವರು ಕಿಡ್ನಾಪ್ ಮಾಡ್ಕೊಂಡೋಗಿ ಅವರ ಬಳಿ ಇರುವಂಥ ದುಡ್ಡನ್ನು ಕಿತ್ಕೊಂಡು ಮತ್ತೆ ಇನ್ನಷ್ಟು ದುಡ್ಡುಗೋಸ್ಕರ ಅವರನ್ನು ಬೆದರಿಸೋದು. ಯಾವುದೋ ಒಂದು ಪಾಳು ಬಿದ್ದಿರೋ ಮನೆಯಲ್ಲಿ ಎಲ್ಲೋ ಬಾಗ್ಲೂರು ಅಂತ ತಮಿಳ್ನಾಡಿನ ಪ್ರದೇಶವಾದಂಥ ಬಾಗ್ಲೂರು ಅಂತ ಪ್ರದೇಶಗಳಲ್ಲಿ, ಅಲ್ಲಿಂದ ಇನ್ನೆಲ್ಲೋ ಕೃಷ್ಣಗಿರಿ ಅನ್ನೋ ಅಲ್ಲಿರುವಂಥ ಕಾಡುಗಳಲ್ಲಿ ಇಟ್ಕೊಂಡು ಈ ರೀತಿ ಬೆದರಿಕೆಯನ್ನ ಒಡ್ಡಿ ಜನ ನೆಮ್ಮದಿಯಾಗಿ ಓಡಾಡೋದು ಕೂಡ ಬಿಡದೇ ಇರೋ ಮಟ್ಟದಲ್ಲಿ ಹೇಗೆ ಅಂದರೆ ಕಳ್ಳರು ಟೆಕ್ನಾಲಜಿಯನ್ನು ಭಾಳ ಚೆನ್ನಾಗಿ ಯೂಸ್ ಮಾಡ್ಕೊಳ್ಳುವಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಟೆಕ್ನಾಲಜಿ ಎಷ್ಟು ಬೆಳೀತಾ ಇದೆಯೋ ಅಷ್ಟೇ ಈ ಟೆಕ್ನಾಲಜಿಯನ್ನು ಯೂಸ್ ಮಾಡಿಕೊಂಡು ಹೊಸ ಹೊಸ ರೀತಿಯ ಅಪರಾಧ ಕೃತ್ಯಗಳನ್ನ ಎಸ್ಕೊಳ್ಳೋದಕ್ಕೆ ಈ ಖದೀಮರುಗಳು ನಮ್ಮ ತಾಲೂಕಿನಲ್ಲಿ ಪ್ರಾರಂಭ ಆಗಿದ್ದಾರೆ. ಅದು ಸೈಬರ್ ಕ್ರೈಮ್ನಿಂದ ಹಿಡಿದು ಚಡ್ಡಿ ಗ್ಯಾಂಗ್ನಿಂದ ಹಿಡಿದು ಈಗ ಹೊಸದಾಗಿ ಅದಕ್ಕೆ ಸೇರ್ಪಡೆ ಆಗಿರುವಂಥ ಈ GPS ಟ್ರ್ಯಾಕನ್ನು ಮಾಡುವಂಥ ಹೊಸ ಗ್ಯಾಂಗು. ಇದು ನಿಜವಾಗ್ಲೂ ಶಾಕಿಂಗ್ ನ್ಯೂಸ್. ನಾವು ಇದನ್ನ ಯಾವುದೋ ಮೂವಿಗಳಲ್ಲಿ ನೋಡ್ತಾ ಇದ್ವಿ, ಆದರೆ ಇದು ನಿಜವಾಗ್ಲೂ ನಮ್ಮ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಆಗ್ತಾ ಇದೆ ಅನ್ನೋದು ಎಲ್ರಿಗೂ ಒಂದು ರೀತಿ ಭಯ ತರುವಂಥ ವಿಚಾರ. ಮತ್ತು ಇನ್ನೊಂದು ಸಂತಸದ ವಿಚಾರ ಏನಂದ್ರೆ, ಅವರನ್ನ ಆದಷ್ಟು ಬೇಗನೆ ಪೊಲೀಸ್ನವರು ಅವರನ್ನ ಸೆರೆ ಹಿಡಿದಿರೋದು ಕೂಡ ಒಂದು ಸಂತಸದ. ಆದರೆ ಅವರಿಗೆ ಎಲ್ಲೋ ಪೊಲೀಸ್ ಅನ್ನೋ ಭಯ ಇಲ್ಲ ಅನ್ನೋದೇ ಕೂಡ ಅದು ಸಾಬೀತಾಗ್ತದೆ. ಮಾನ್ಯ ನಮ್ಮ ಏನು ಬೆಂಗಳೂರು ಗ್ರಾಮಾಂತರ SP ಮತ್ತು ಅವ್ರ ನೇತೃತ್ವದ ಡಿಪಾರ್ಟ್ಮೆಂಟ್ ಇದೆ, ದಯವಿಟ್ಟು ಜನ ನೆಮ್ಮದಿಯಾಗಿ ಓಡಾಡೋದಕ್ಕೆ, ಜನ ನೆಮ್ಮದಿಯಿಂದ ಜೀವನ ಮಾಡೋದಕ್ಕೆ ಏನು ವ್ಯವಸ್ಥೆ ಆಗಬೇಕು, ಕಾನೂನು ವ್ಯವಸ್ಥೆ, ಅದನ್ನು ಮಾಡಿಕೊಡ್ಬೇಕಾಗಿ ಈ ಮೂಲಕ ನಿಮ್ಮ ಮಾಧ್ಯಮದ ಮೂಲಕ ಕೇಳ್ಕೊತೇನೆ.
ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮುರುಳಿ ಎನ್ನುವಂತಹ ಇಗ್ಲೂರಿನ ಈ ವ್ಯಕ್ತಿಯನ್ನ ಮಾತ್ರ ಅರೆಸ್ಟ್ ಮಾಡಿ ಅವರೊಟ್ಟಿಗೆ ಇನ್ನು ನಾಲ್ವರನ್ನ ಜೈಲಿಗೆ ಕಳಿಸಿದ್ದಾರೆ ಹೆಬ್ಬಗೋಡಿ ಪೊಲೀಸ್ನವರು. ಆದ್ರೆ ಮಾಸ್ಟರ್ ಮೈಂಡ್ಗಳಾಗಿರ್ತಕ್ಕಂಥ ಇನ್ನು ಇಬ್ರು ಕಿಂಗ್ ಪಿನ್ಗಳಾಗಿರುವಂತಹ ತೊರಪಲ್ಲಿಯ ಸುಬ್ಬಾರೆಡ್ಡಿ ಮತ್ತು ಹೊಸೂರು ಗಾಂಧಿನಗರದ ಸತ್ಯನಾರಾಯಣ ಅರೆಸ್ಟ್ ಆಗಬೇಕಾಗಿದೆ. ಈ ಒಂದು ಕೆಲಸವನ್ನ ಹೆಬ್ಬಗೋಡಿ ಪೊಲೀಸ್ನವರು ಮಾಡಬೇಕಾಗಿದೆ. ಈ ಒಂದು ಪ್ರಕರಣ ಆನೇಕಲ್ ಉಪವಿಭಾಗದ ಪೊಲೀಸ್ನವರಿಗೆ ಒಂದು ಸವಾಲಿನ ಪ್ರಶ್ನೆ. ಇದನ್ನ ಯಾವ ರೀತಿ ಭೇದಿಸ್ತಾರೆ, ಸತ್ಯನಾರಾಯಣ ಮತ್ತು ಸುಬ್ಬಾರೆಡ್ಡಿನ ಅರೆಸ್ಟ್ ಮಾಡ್ತಾರಾ ಇಲ್ವಾ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.